ದೇವಾ, ಏನೇ ಶೋಧನೆಯೋ ಏನೇ ವೇದನೆಯೋ. ಕಣ್ಣೀರಿಟ್ಟಳು, ಗೋಳಾಡಿದಳು ಅನಸೂಯಾದೇವಿ. ಕಡೆಗೆ ಆ ಪತಿ ಕುಳಿತುಕೊಳ್ತಿದ್ದ ಕೃಷ್ಣಾಜಿನ ಜಿಂಕೆಯ ಚರ್ಮ ಅದನ್ನು ತೆಗೆದು ತನ್ನ ಕಣ್ಣಿಗೊತ್ಕೊಂಡ್ಲು. ಪತಿದೇವ, ನನ್ನ ಪಾತಿವ್ರತ್ಯ ಧರ್ಮವನ್ನು ಉಳಿಸಿಕೊಳ್ಳಬೇಕೆ ಅಥವಾ ಬಂದ ಒಟುಗಳಿಗೆ ಕೊಟ್ಟ ಮಾತು ತಪ್ಪಿ ಶಾಪಕ್ಕೀಡಾಗಬೇಕೆ? ನನಗೆ ನೀವೇ ದಾರಿ ತೋರಬೇಕು ಅಂತೇಳಿ ಆ ಪತಿ ಕುಳಿತುಕೊಳ್ಳುತ್ತಿದ್ದ ಕೃಷ್ಣಾಜೀನವನ್ನ ತನ್ನ ತಲೆಗೆ ಮುಟ್ಟಿಸಿಕೊಂಡ್ಲು. ಆಗ ಒಳೆಯಿತು ಉಪಾಯ ಅವಳಿಗೆ. ಬಂದವಳೇನು ಮಾಡ್ತಾಳೆ? ಅಯ್ಯ ಒಟುಗಳೇ, ನೀವು ಹೇಳಿದ ಆಹಾರ ಕೊಡ್ತೇನೆ, ನೀವು ಹೇಳಿದ ರೀತಿಯಲ್ಲೇ ಬಡಿಸ್ತೇನೆ, ಎಲ್ಲಿ ಸ್ವಲ್ಪ ಮುಂದೆ ಬನ್ನಿ ಎಂದ್ಲು. ಆ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಮುಂದೆ ಬಂದು ನಿಂತರೆ ಆ ಕೃಷ್ಣಾಜೀನವನ್ನು ಹಿಡಿದು ಹೇಳ್ತಿದ್ದಾಳೆ, ಈ ಅನುಸೂಯ ಪರಮ ಪತಿವ್ರತೆ ಆಗಿದ್ದು ಸತ್ಯವಾಗಿದ್ದಲ್ಲಿ ಅತ್ರಿ ಮುನೀಂದ್ರ ಮಹರ್ಷಿಯಲ್ಲದೆ ಕನಸು ಮನಸ್ಸಿನಲ್ಲಿ ಮತ್ತೊಬ್ಬ ಪರಪುರುಷನನ್ನು ಬಯಸದೆ ನನ್ನ ಪಾತಿವ್ರತ್ಯ ಭಂಗವಾಗದೆ ಇದ್ದದ್ದು ಸತ್ಯವಾಗಿದ್ದಲ್ಲಿ ಈ ಮೂವರು ಒಟುಗಳು ಈ ಕ್ಷಣವೇ ಹಾಲುಗಲ್ಲದ ಹಸುಳೆಗಳಾಗಿ ಹೋಗಲಿ. ತಲೆ ಮೇಲಿಟ್ಟಾಕ್ಷಣ ಬ್ರಹ್ಮ ವಿಷ್ಣು ಮಹೇಶ್ವರ ಹಾಲುಗಲ್ಲದ ಹಸುಗಳಂದದೆ ಮಲಗಿದರೋ ದರೆಯಲ್ಲಿ. ಹಾಲುಗಲ್ಲದ ಹಸುಳೆಗಳಂದದಿ ಮಲಗಿದರೋ ದರೆಯಲ್ಲಿ. ಒಳೆ ಒಳೆವ ಮೈ ಬಣ್ಣ, ಪಳೆ ಪಳೆವ ಕಣ್ಣ, ಒಳೆ ಒಳೆವ ಮೈ ಬಣ್ಣ, ಪಳ ಪಳ ಬಳೆಯುವ ಕಣ್ಣ. ಆ ತಾಯಿ ಆ ತ್ರಿಮೂರ್ತಿಗಳನ್ನೇ ಮಕ್ಕಳನ್ನಾಗ ಮಾಡಿಬಿಟ್ಲು. ಮಕ್ಕಳನ್ನಾಗಿ ಮಾಡಿ ಆ ಮೂರು ತೊಟ್ಟಿಲನ್ನ ಕಟ್ಟಿ ತ್ರಿಮೂರ್ತಿಗಳನ್ನೇ ಮಲಗಿಸಿ ಸ್ತನ್ಯಪಾನ ಮಾಡಿಸಿ ಬೆತ್ತಲಾಗಿ ತನ್ನ ಮಾತು ಉಳಿಸ್ಕೊಂಡ್ಳು. ಇಲ್ಲಿ ಆ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಕಾಯ್ತಾ ಇದ್ದಾರೆ. ಏನ್ ಪಾತಿವ್ರತ್ಯ ಭಂಗ ಮಾಡಿ ಬರ್ತೀವಿ ಅಂತ ಹೋದ್ರು ಇನ್ನೂ ಬರ್ಲಿಲ್ವಲ್ಲ ನಮ್ಮ ಯಜಮಾನ್ರು, ಇನ್ನೂ ಬಂದಿಲ್ವಲ್ಲ ಅಂತಿದ್ರೆ ಆ ಬ್ರಹ್ಮ ಮಾನಸಪುತ್ರ ಆದ ನಾದ ಮಹರ್ಷಿಗಳು ಬರ್ತಿದ್ದಾರೆ. ಜಯ ಜಯ ಲೋಕಾವನ, ಜಯ ಜಯ ಲೋಕಾವನ, ಭವಭಯಹರಣ ಕರುಣಾಭರಣ, ಜಯ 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 ಲೋಕಾವನ ನಾರಾಯಣ.
ಅಮ್ಮ ಲಕ್ಷ್ಮಿ, ಸರಸ್ವತಿ, ತಾಯಿ ಪಾರ್ವತಿ, ಅಲ್ಲ ಮಹಾಸತಿ ಅನುಸೂಯಾಳ ಪಾತಿವ್ರತ್ಯ ಭಂಗ ಮಾಡ್ತೇವೆ ಅಂತ ಹೋಗಿ ನೀವು ನಿಮ್ಮ ಪತಿಯಿಂದ ವಿಯೋಗ ಹೊಂದುವ ಕಾಲ ಬಂತಲ್ಲಮ್ಮ. ಏನು ಹೇಳುತ್ತಿದ್ದಿ ನಾರದ, ಗೊತ್ತಿಲ್ಲವೇ ವಿಚಾರ? ಅಮ್ಮ, ನಿಮ್ ನಿಮ್ಮ ಪತಿಯರು ಹೋಗಿ ಆ ಸತಿಯ ಪಾತಿವ್ರತ್ಯವನ್ನೇನು ಪರೀಕ್ಷೆ ಮಾಡೋದು, ಅಲ್ಲಿ ಹೋಗಿ ನಿಮ್ಮ ಯಜಮಾನ್ರು ಬಂಡವಾಳ ಎಲ್ಲ ಬಯಲಾಗ್ಬಿಡ್ತಲ್ಲ. ಏನಾಯಿತು ಅಲ್ಲಿ ನೋಡಿ, ಆಶ್ರಮದಲ್ಲಿ ಜಗತ್ತನ್ನೇ ಸೃಷ್ಟಿ ಸ್ಥಿತಿ ಲಯದಿಂದ ಕಾಯುತ್ತಿದ್ದಂತಹ ತ್ರಿಮೂರ್ತಿಗಳೇ ಹಸು ಮಕ್ಕಳಾಗಿ ಮಲಗಿದ್ದಾರ ತಾಯಿಯ ಪಾತಿವ್ರತ್ಯ ಶಕ್ತಿಯಿಂದ ಅಂದಾಗ ಆ ಮೂವರು ಓಡೋಡು ಬರ್ತಿದ್ದಾರಮ್ಮ. ಅನುಸೂಯ, ಅಪರಾಧವಾಯಿತು ಮನ್ನಿಸೆ ನಮ್ಮ, ಅಪರಾಧವಾಯಿತು ಮನ್ನಿಸೆ ಅಮ್ಮ, ಪತಿಗಳನ್ನು ನೀ ರಕ್ಷಿಸಮ್ಮ, ಪತಿಗಳನ್ನು ನೀ ರಕ್ಷಿಸಮ್ಮ, ಅಪರಾಧವಾಯಿತು ತಾಯೇ ನಮ್ಮ. ಆ ಮೂವರು ಓಡೋಡಿ ಬಂದಮ್ಮ ಅನುಸೂಯ, ನಿನ್ನ ಪಾತಿವ್ರತ್ಯ ಪರೀಕ್ಷೆ ಮಾಡೋದಿಕ್ಕೋಗಿ ನಮ್ಮ ಬುದ್ಧಿ ಏನಾಯ್ತು ಅಂತ ಜಗತ್ತು ಗೊತ್ತಾಯ್ತಮ್ಮ. ಅಮ್ಮ, ನಮ್ಮ ಪತಿಗಳಿಗೆ ಮತ್ತೆ ಯಥಾಸ್ಥಿತಿ ಕರುಣಿಸು ಅಂದಾಗ ಆ ತಾಯಿ ಅನುಸೂಯ ಆ ಮೂವರ ತಲೆಯ ಮೇಲೆ, ಮೂರು ಮಕ್ಕಳ ತಲೆಯ ಮೇಲೆ ಕೃಷ್ಣಾಜಿನವನ್ನಿಟ್ಟು ತನ್ನ ಪತಿದೇವರನ್ನು ಸ್ಮರಣೆ ಮಾಡಿದ್ದಾಳೆ. ಮತ್ತೆ ಮೂವರು ಆ ಒಟುಗಳಾಗಿ ಎದ್ದು ನಿಂತಿದ್ದಾರೆ. ಆ ತ್ರಿಮೂರ್ತಿಗಳ ಆಶೀರ್ವಾದ ಮಾಡ್ತಿದ್ದಾರಮ್ಮ ಅನುಸೂಯ, ನಿನ್ನ ಪಾತಿವ್ರತ ಭಂಗ ಮಾಡಲು ಬಂದು ನಿನ್ನ ಈ ಕೀರ್ತಿ ಮತ್ತಷ್ಟು ಮೆರುಗಾಯಿತು ತಾಯಿ. ನಾವು ಸ್ವಸ್ಥಾನ ಸೇರುವ ಮೊದಲು ನಿನಗೊಂದು ವರ ಕೊಡಬೇಕು ಭೂಲೋಕದಲ್ಲಿ. ಏನು ವರ ಬೇಕು ಅಂದಾಗ ಆ ಅನುಸೂಯಾದೇವಿ ಹೇಳ್ತಿದ್ದಾಳೆ, ಈ ಅನುಸೂಯಾಳ ಪಾತಿವ್ರತ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ನೀವು ತೊಟ್ಟು ಬಂದಿದ್ರಲ್ಲ ವೇಷ, ಈ ಒಟುಗಳ ವೇಷ ಇದು ಬಹಳ ಮುದ್ದಾದದ್ದು, ಸಮರ್ಥನೆಯಾದದ್ದು. ಆದ್ದರಿಂದ ಇನ್ನು ಮುಂದೆ ನೀವು ಮೂವರು ಇದೇ ರೂಪಲ್ಲಿ ಒಂದೇ ರೀತಿಯಾಗಿ ಈ ಭೂಲೋಕದ ಜನರಿಗೆ ದರ್ಶನ ಕೊಡಬೇಕು. ಅತ್ರಿ ಮುನೀಂದ್ರನ ಪುತ್ರ ಆದ್ದರಿಂದ ನೀವು ದತ್ತಾತ್ರೇಯ ಸ್ವಾಮಿ ಅಂತ ಹೆಸರಾಗಬೇಕು. ಆಗ ಆ ಮೂವರು ಕೂಡ ತ್ರಿಮೂರ್ತಿಗಳು ಯಾವ ಒಟುವೇಷದಲ್ಲಿ ಅನುಸೂಯಾಳ ಆಶ್ರಮದ ಬಾಗಿಲಿಗೆ ಬಂದಿದ್ರು ಅದೇ ವೇಷದಲ್ಲಿ ನಿಂತರು. ಶಿರಗಳು ಮೂರಾಯಿತು, ದೇಹ ಒಂದಾಯಿತು. ಆ ತ್ರಿಮೂರ್ತಿ ಸ್ವರೂಪವೇ ಜ್ಯೋತಿಪಾಳ್ಯದಲ್ಲಿ ನೆಲೆಗೊಂಡಿತು. ದತ್ತಾತ್ರೇಯ ಭಗವಾನನಾಗಿ ಸಕಲರೂ ಕೂಡ ಇಂದು ಭಗವಂತನ ದರ್ಶನ ಮಾಡುವಂತಾಯಿತು. ಜೈ ದತ್ತಾತ್ರೇಯ ಗುರು ಭಗವಾನಿಕೆ, ಜೈ ದತ್ತಾತ್ರೇಯ ಗುರು ಭಗವಾನಿಕೆ. ದತ್ತಾತ್ರೇಯ ಅಂದ್ರೆ ದತ್ತ ಅಂದ್ರೆ ಸಮರ್ಥನೆ, ಅತ್ರಿ ಮುನಿಂದ್ರ ಮಕ್ಕಳಾದ್ರಿಂದ ದತ್ತಾತ್ರೇಯ ಅಂತ ಹೆಸರಾಯಿತು. ಅಂತ ದತ್ತಾತ್ರೇಯ ಸ್ವಾಮಿ ಜಯಂತಿ ಶುಭ ಸಂದರ್ಭ. ತಮ್ಮೆಲ್ಲರಿಗೂ ಭಗವಂತ ಆ ದತ್ತಸ್ವಾಮಿ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೂಡ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನನ್ನು ಬೇಡೋಣ.